Hi friends, good morning, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಶುಕ್ರವಾರದ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾರೆ ಸಬ್ಸ್ಕ್ರೈಬ್ ಆಗ್ಬಿಟ್ಟು ವಿಡಿಯೋ ನೋಡಿ. ಇವಾಗ ಬಂದುಬಿಟ್ಟು ನಮ್ಮ ಮನೆಯವ್ರ ಹತ್ರ ರೆಡಿ ಮಾಡಿಸ್ಕೊಳಕ್ಕಂತ ಬ್ರಷ್ ಕಟ್ರು ತೊಗೊಂಬಂದಿದ್ದಾರೆ. ನಮ್ಮ ಹೊಲದ ಪಕ್ಕನೇ ಹೊಲ ಇದೆ, ಅವರು ಡಾಕ್ಟ್ರದ್ದು ಹೊಲ. ಇವಾಗ ಬಾಗಿಲಿಗೆ ನಾನು ಇನ್ನೂ ಹೂವು ಇಟ್ಟಿರಲಿಲ್ಲ ಅಲ್ವಾ, ಹಾಗಾಗಿ ಹೂವು ತಗೊಂಡು ಇಡೋಣ ಅಂತ ಹೋಗ್ತಾ ಇದ್ದೀನಿ. ಇದು ಬಂದು ಬ್ರಷ್ ಕಟ್ರ್ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತಾ ಇದ್ದಾರೆ ನಮ್ಮ ಮನೆಯವರು. ಇನ್ನು ಬಂದು ಇನ್ನೂ ಮಲಗಿದ್ದಾಳೆ, ಎದ್ದಿಲ್ಲ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ರೋಸು ಹೂವನ್ನೇ ಇಟ್ಟು ಬಿಡೋಣ. ಸಂಜೆ ಭಾಳ ದಿನ ಆಗಿತ್ತು ರೋಸ್ ಹೂವು ಇಟ್ಟಿರಲಿಲ್ಲ ಬಾಗಿಲಿಗೆ, ಹಂಗಾಗಿ ರೋಸ್ ಹೂವನ್ನೇ ಇಡ್ತಾ ಇದ್ದೀನಿ ನಾನು. ಅಡುಗೆ ಬಂದು ಬೇಳೆ ಸಾಂಬಾರು ಮಾಡ್ಕೊಳ್ಬೇಕಂತ ಇದ್ದೀನಿ. ಅಂದರೆ ಮಸ್ ಬಜ್ಜಿ ಅಂತೀವಿ ನಮ್ಮ ಕಡೆ ಎಲ್ಲ, ಮಸಿಯೋ ಬಜ್ಜಿ, ಆಮೇಲೆ ಮಸ್ಕಾಯಿ, ಈ ಥರ ಎಲ್ಲ ಒಂದು ಊರಲ್ಲಿ ಒಂದೊಂದು ಹೆಸರು ಇರುತ್ತೆ ಅದಕ್ಕೆ. ಅದಾದಮೇಲೆ ಇವತ್ತು ಬಂದು ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿತಾ ಇದ್ದಾರೆ. ಇವಾಗ ಬಂದು ಟೀ ಮಾಡಿಕೊಂಡು ಕುಡಿದೆ ನಾನು. ಇವಾಗ ಬಂದುಬಿಟ್ಟು ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಟ್ಟೆ. ಕುಡಿದ್ಬಿಟ್ಟು ಹೋಗಿ ಅವರು ಅಡಿಕೆ ಗಿಡಕ್ಕೆ ಸುಣ್ಣ ಬಳಿಯೋಂಥ ಅವಣ್ಣನ ಕರ್ಕೊಂಡು ಬಂದರು. ಆ ಅಣ್ಣನ ಜೊತೆಗೆ ನಮ್ಮ ಮಾವನೂ ಇದ್ದಾರೆ. ಮಾವನೂ ಹೆಲ್ಪ್ ಮಾಡ್ತಾರೆ ನಮ್ಮ ಕೆಲಸದಲ್ಲಿ. ಆಲ್ಮೋಸ್ಟ್ ಅವ್ರು ಅವ್ರ ಹೆಲ್ಪ್ ಇದ್ದೇ ಇರುತ್ತೆ. ಇದೇನು ಹೊಸ ರೆಸಿಪಿ ಎಲ್ಲ ನೋಡ್ತಾ ಇರ್ಬೋದು. ಮಸ್ ಬಜ್ಜಿಗೆ ನಾನು ಹಸಿಮೆಣ್ಸಿನ್ಕಾಯಿ, ಟೊಮಟೆ ಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ. ಇವಾಗ ಬಂದು ಒಲೆ ಮೇಲೆ ಇಟ್ಕೊಂಡಿದ್ದಂಥ ಬೇಳೆ ಎಲ್ಲ ನೀಟಾಗಿ ಬೆಂದಿತ್ತಲ್ವ, ಹಂಗಾಗಿ ಟೊಮಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಇದನ್ನೊಂದು ಎರಡು ವಿಸಲ್ ಹೊಡಿಸ್ಕೊಂಡು ಮಸ್ತ್ ಬಿಟ್ಟು ಒಗ್ಗರಣೆ ಹಾಕಿದರೆ ಮಸ್ ಬಜ್ಜಿ ರೆಡಿ. ನಾವು ಅದಕ್ಕೇ ಇದನ್ನು ಮಸ್ ಬಜ್ಜಿ ಅಂತ ಕರೆಯೋದು. ಇದಾಗಿತ್ತು ನಮ್ಮ ಬೆಳಗಿನ ಅಡುಗೆ, ಮುದ್ದೆ ಸಾಂಬಾರು. ವೇದು ಪಾಪು ಅಂತೂ ತುಂಬ ಆಟ ಅಂದರೆ ಆಟ ಮಾಡ್ತಾ ಇದ್ದಾನೆ ಇವತ್ತು. ವಾಯ್ಸ್ ಅವ್ರು ಕೊಡೋಕ್ಕೆ ಬಿಡ್ತಾ ಇಲ್ಲ, ನೋಡ್ತಾ ಇರ್ಬೋದು. ಇವಾಗ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಹಾಕಿದ ಮೇಲೆ ನಾನು ಮನೇಲೇ ಮಾಡಿರೋ ಅಂಥ ಸಾಂಬಾರು ಪುಡಿ ಇದು. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದರೆ ಮುಗೀತು. ಇವತ್ತಿನ ಡೇದು ನಂದು ಫುಲ್ ರೊಟೀನ್ ಇರುತ್ತೆ, ಯಾರು ಸ್ಕಿಪ್ ಮಾಡಬೇಡ್ರಿ. ಯಾವ ಥರ ಇರುತ್ತೆ ಇಬ್ಬರು ಮಕ್ಕಳ ಜೊತೆ ನನ್ನ ರೊಟೀನ್ ಶೇರ್ ಮಾಡ್ತೇನೆ. ಅಡುಗೆ ಮಾಡೋವಂಥದ್ದಾಗಲಿ, ಅವ್ರ ಜೊತೆ ನನ್ನ ಕಾಲ ಕಳೆಯೋದಾಗಲಿ, ಮನೆ ಕೆಲಸ ಆಗಲಿ ನೋಡ್ತಾ ಇರಿ. ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಪ್ಲೀಸ್. ಇದಿಷ್ಟು ಹಾಕಿದ್ದಾಯಿತು. ಇವಾಗ ಲಿಡ್ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಬೇಳೆ ಫಸ್ಟ್ ಬೇಯಿಸ್ಕೊಂಡಿರ್ತೀನಿ, ಟೊಮೊಟೊ ಮತ್ತು ಅದೆಲ್ಲ ಹಾಕಿದ್ಮೇಲೆ ಮತ್ತೆ ಬೇಯಿಸ್ಕೊಂಡು ಇವಾಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಹಾಕ್ಬಿಟ್ಟು ಇದ್ರ ಜೊತೆ ಕರಿಬೇವು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊತೀನಿ. ಈ ಸಾಂಬಾರು ನನಗೆ ಇಷ್ಟ ಅಂತಲೇ ಹೇಳ್ಬೋದು. ನನ್ನ ತಮ್ಮನಿಗಂತೂ ಈ ಸಾಂಬಾರು ಅಂದರೆ ಇಷ್ಟ ಆಗಲ್ಲ, ಹೋದ ವಿಡಿಯೋದಲ್ಲಿ ಹೇಳಿದೆ. ಇದ್ರ ಜೊತೆ ಸ್ವಲ್ಪ ಕಾಯಿ ಹಾಕ್ಕೊಂಡೆ ಇದ್ದೀನಿ ನೋಡಿ ನಾನು. ಇವಾಗ ಬಂದು ಒಗ್ಗರಣೆ ಕೊಟ್ಟೆ. ಒಗ್ಗರಣೆ ಚೆನ್ನಾಗಿ ಮಾಡಿದ್ಮೇಲೆ ಸಾಂಬಾರು ಇದರಲ್ಲಿ ಹಾಕೋಂಥದ್ದು. ನೋಡ್ತಾ ಇರ್ಬೋದು, ಒಗ್ಗರಣೆ ಎಲ್ಲ ನೀಟಾಗಿ ಮಾಗಿದೆ. ಇವಾಗ ವೇದು ಪಾಪನ ನೋಡ್ಕೊತಾನೆ ಕೆಲಸ ಮಾಡ್ಕೊಬೇಕಲ್ವ, ಹಾಗಾಗಿ ನೋಡಿರಿ ಅವ್ರ ಅಪ್ಪಾಜಿನೂ ಊಟ ಮಾಡಿ ಹೋಗಿದ್ದಾಯಿತು.
ಇವಾಗ ಅವನು ಇದನ್ನು ತಗೊಂಡು ಬಂದಿದ್ದಾನೆ. ತಗೊಂಡು ಬಂದು ನಾನು ಇದ್ರ ಜೊತೆ ಆಡ್ತೀನಿ ಅಂತ ಹೇಳ್ತಿದ್ದಾನೆ. ಇವಾಗ ಅಡಿಕೆ ಗಿಡಗಳಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಅದೇ ಹುಡುಗಿಗೆ ಮೇಕಪ್ ಮಾಡ್ದ ಥರ ಆಗಿದೆ. ಸುಣ್ಣ ಹೊಡೆದಾಗ್ಲಿಂದಂತೂ ನೋಡೋಕೆ ತುಂಬ ಚೆಂದ ಅಂತಲೇ ಹೇಳ್ಬೋದು ಅಡಿಕೆ ಗಿಡಗಳನ್ನ. ಇವಾಗ ಬಂದು ಇವನಿಗೆ ಊಟ ಮಾಡಿಸಿದ್ದಂತೂ ಒನ್ ಅವರ್ ಆಯ್ತು ನೋಡಿ. ಈ ಥರ ಆಟ ಆಡಿಸ್ಕೊಂಡು ಊಟ ಮಾಡಿಸಿದ್ದಾಯಿತು ವೇದು ಪಾಪುಗೆ.
ಮತ್ತೆ ಓದಕ್ ಹೋಗ. ಮತ್ತೆ ಎಲ್ಲಿಗೆ ಹೋಗ್ತೀಯ? ಹಾ, ಕಾರ್ಮೆಂಟ್ಗೆ ಹೋಗ್ತೀನಿ ಅನ್ಬೇಕು. ಹಾ ಹಾ, ಅಪ್ಪ ಹೋಗ್ತಾನೆ.
ಅಪ್ಪ ಹೋಗ್ತಾನೆ.
ನೀನು
ನಾನು
ಅಂಗಡಿಗೆ ಹೋಗ್ತೀಯ? ನಾನು ಬೊಗಳಿದ್ದು ಏನಂತ ಬೊಗಳಿದ್ನ ಹೇಳೇನ? ಕಾರ್ಮೆಂಟ್ಗೆ ಹೋಗ್ತೀನಿ ಅಂತ ಹೇಳಂತ ಹೇಳಿ ಅಲ್ಲಿ.
ನೋಡಿ, ಹಿಂಗೆ ಅವ್ರ ದೊಡ್ಡಮ್ಮನ ಹತ್ರ ಹೇಳ್ತಾ ಇದ್ದಾನೆ, ನಾನು ಅಂಗಡಿಗೆ ಹೋಗ್ತೀನಿ, ಸ್ಕೂಲಿಗೆ ಹೋಗಲ್ಲ, ಕಾರ್ಮೆಂಟಿಗೆ ಹೋಗಲ್ಲ ಅಂತ ಹೇಳ್ತಾನೆ. ಇಲ್ಲ ಟ್ಯಾಕ್ಟ್ರಿಗೆ ಓಡಿಸ್ತೀನಿ, ಇಲ್ಲ ಬೇಸಾಯ ಹೊಡಿತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ದೊಡ್ಡಮ್ಮನ ಹತ್ರ ಆಟ ಆಡ್ತಾ ಬೈಸ್ಕೊತಾ ಇದ್ದಾನೆ. ಇವಾಗ ಇವನಿಗೆ ಸ್ನಾನ ಮಾಡಿಸಿ ಮಲಗಿಸಿ ಅದಾದಮೇಲೆ ನಂದು ಊಟ.
ಬಾಪ, ಇಲ್ಲೇ ಒಂದ್ ತಗಾಡ್ ಬಾ.
ಇವಾಗ ಬಂದು ವೇದು ಪಾಪಿಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿ ಅದಾದಮೇಲೆ ಊಟನ ನಂದೆಲ್ಲ ಊಟ ಆದಮೇಲೆ ಇನ್ನೇನು ಮಾಮೂಲು ಕೆಲಸ, ಮೊಸರೆ ಕಸ ಅದು ಇದು ಇದೇ ಇರುತ್ತಲ್ವ. ಇವಾಗ ನೀಟಾಗಿ ಒರೆಸು ಹೋಗು ಅಂತೆಲ್ಲ ಹೇಳ್ತಾ ಇರ್ತಾನೆ. ಇವಾಗ ಒಂದು ಮಲ್ಕೊಂಡ್ರೆ ಒಂದೇ ಸರಿ ಮೂರು ಗಂಟೆ, ಮೂರುವರೆ, ನಾಲ್ಕು ಗಂಟೆನೂ ಆಗುತ್ತೆ ಅವನು ಎದ್ದೇಳೋದು. ಇವಾಗ ಒಂದು ಹನ್ನೆರಡುವರೆ ಒಂದು ಗಂಟೆಗೆಲ್ಲ ಮಲ್ಕೊಂತಾನೆ. ಇವಾಗ ಬಂದು ಇವನನ್ನ ಮಲಗಿಸೋದು, ಇನ್ನು ನಾನು ಸೀರೆ ಜೋಲಿಯಲ್ಲೇ ಮಲಗಿಸೋದು ನೋಡ್ತಾ ಇರ್ಬೋದು. ಹಿಂಗೆ ಒಂದು ಆರು ತಿಂಗಳು ಹುಡುಗ ಆದಾಗ್ಲಿದ್ದಾನೆ ಹಿಂಗೆ ಸೀರೆ ಜೋಲಿಯಲ್ಲೇ ಮಲಗಿಸ್ತಾ ಇರೋದು. ಇದಕ್ಕಿಂತ ಮುಂಚೆ ಕಟ್ಟಿಗೆ ಜೋಲಿ ಮಾಡಿಸಿದ್ವಿ, ಆ ಕಟ್ಟಿಗೆ ಜೋಲಿಯಲ್ಲಿ ಮಲಗ್ಕೊಂತ ಇದ್ದ. ಇವಾಗ ಬಟ್ಟೆಗಳೆಲ್ಲ ಒಗ್ದಿರೋವೆಲ್ಲ ಈ ಕಡೆ ಕೆಳಗಡೆ ಹಾಕಿದ್ದೀನಿ. ಒಂದು ಚಾಪೆ ಹಾಸ್ಬಿಟ್ಟು ಅವನ್ನೆಲ್ಲ ಮಡಚ್ಕೊಳ್ಬೇಕು. ಊಟ ಮಾಡಿಸ್ ಊಟ ಆದಮೇಲೆ ಮತ್ತೆ ಸ್ವಲ್ಪ ಅಕ್ಕಿ ಮಾಡ್ಕೊಬೇಕಂತಿದ್ದೀನಿ. ಯಾಕಂದರೆ ಫೈನಲಿ ನೋಡಿ ವೇದು ಪಾಪನ ಮಲಗಿಸಿದ್ದಾಯಿತು. ಈಗ ಶಬ್ದ ಮಾಡದೆ ಮಲಗಿದ್ದಾನೆ. ನೋಡ್ತಾ ಇರ್ಬೋದು ಎಲ್ಲ ಹೆಂಗೆ ಹರಡೋಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಬಂದು ಫಸ್ಟ್ ಮುಸ್ರೆ ತೊಳೆದು ಬಿಡೋಣ ಅಂತ ಹೇಳಿ ಮುಸ್ರೆ ಬಕೆಟ್ ಮುಂದೆ ಇಟ್ಕೊಂಡು ತೊಳಿತಾ ಇವಾಗ ನೀರು ಕಾಸಕ್ಕಂತ ಎರಡು ಒಲೆ ಎರಡು ಕಟ್ಟಿಗೆ ಇಟ್ಟಿದ್ದೀನಿ. ಸಾರಿ, ಎರಡು ಒಲೆ ಅಂತೀನಿ, ಎರಡು ಕಟ್ಟಿಗೆ ಇಟ್ಬಿಟ್ಟು ಸ್ವಲ್ಪ ಉರಿ ಕೆಂಡ ಇದೆ ಅಲ್ವಾ, ಅದಕ್ಕೆ ಕಾದ್ಕೊಳ್ಳುತ್ತೆ. ಯಾಕಂದರೆ ಬಿಸಿಲು ತುಂಬ ಚೆನ್ನಾಗಿದೆ, ಹಂಗಾಗಿ ಉರಿ ಏನು ಇಡೋದು ಬೇಡ, ಹೊಗೆ ಆಡ್ಕೊಂಡು ಅದೇ ಹತ್ಕೊಳುತ್ತೆ ಅಂತೇಳಿ ಇಟ್ಟು ಪಾತ್ರೆ ತೊಳೆಯೋದು ನಿಲ್ಲಿಸ್ಬಿಟ್ಟು ಊಟ ಮಾಡಿಬಂದು ಆಮೇಲೆ ತೊಳೆದ್ರಾಯಿತು. ಮತ್ತು ಟೈಮ್ ಆಗಿಬಿಡುತ್ತೆ, ಊಟದ ಟೈಮ್ ಇಲ್ಲಿಗೆ ಮೀರೋಗಿದೆ. ಇವಾಗ ತಡಿ ಬಂದು ಒಣಗೋಕೆ ಹಾಕಿದ್ದೀನಿ. ವೇದು ಪಾಪು ಇಷ್ಟು ದಿನ ಥಂಡಿ ಇತ್ತಂತ ಹಾಕಿರಲಿಲ್ಲ, ಪಾತ್ರೆ ಇದ್ದರೆ ಇರಲಿ ಫಸ್ಟ್ ಊಟ ಮಾಡೋಣ ಅಂತ ಊಟ ಮಾಡಿಬಿಟ್ಟು ಪಾತ್ರೆನೂ ಮುಗಿಸಿದ್ದಾಯಿತು. ತೊಳೆದ್ಬಿಟ್ಟು ನೀರು ಬಂತು, ಹಾಗಾಗಿ ಫಸ್ಟ್ ನೀರು ಹಿಡ್ಕೊಂಡ್ಬಿಡೋಣ. ಕರೆಂಟ್ ಬೇರೆ ಸರಿ ಇದ್ದಿಲ್ಲ ನಮ್ಮೂರಲ್ಲಿ, ಹಾಗಾಗಿ ಫಸ್ಟ್ ನೀರು ಹಿಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನೀರು ಹಿಡ್ಕೊತೀನಿ ನಾನೀಗ. ಅದಾದಮೇಲೆ ನೀರು ಹಿಡಿದ ತಕ್ಷಣವೇ ವೇದು ಪಾಪು ಎದ್ದರೆ ಯಾವ ಕೆಲಸನೂ ಆಗಲ್ಲ, ಹಂಗಾಗಿ ನೀರು ಹಿಡಿದ್ಬಿಟ್ಟು ಪಾತ್ರೆನ ತೊಳೆದಿದ್ದಾಯಿತು. ಇವಾಗ ಸ್ವಲ್ಪ ಅಕ್ಕಿ ಮಾಡ್ಕೊಳ್ಳೋಣ ಅಂತ ನೀಲಜ್ಜಿಗೆ ಫೋನ್ ಮಾಡಿದ್ದೆ. ಬಂದರು, ಏ ನಾನೆಲ್ಲಿ ಮಾಡಿಕೊಡ್ಲಿ ಹೋಗು ಅಂತ ಅಂದರು. ಆಮೇಲೆ ಮತ್ತೆ ಹಿಂಗೆ ಹಿಂದೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆಗೆ ಅಡಗ್ಲಿಗೆ ಬೇಕು, ಮತ್ತು ಸ್ವಲ್ಪ ಸೊಂಡಿಗೆ ಏನಾದರೂ ಚಕ್ಲಿ ಈ ಥರ ಏನಾನ ಮಾಡಬೇಕು, ಬಿಸಿಲಿದೆ ಅಲ್ಲ, ಹಂಗಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ ನಾನೇ. ಇವಾಗ ಅಜ್ಜಿ ಬಂದು ಕೂತಿದ್ದಾರೆ. ಊಟ ಮಾಡು ಅಂತ ಹೇಳಿದೆ ಅಜ್ಜಿಗೆ. ಇಲ್ಲ ಬೇಡ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿದರು. ಇವಾಗ ಬಂದುಬಿಟ್ಟು ಒಂದು ಬಾಕ್ಸ್ ಮಾಡ್ತೀನಿ. ಒಂದು ಬಾಕ್ಸ್ ಅಂದರೆ ಒಂದು ಆರು ಏಳು ಸೇರು ಇಡ್ಸ್ ಇಡ್ಸೋ ಅಷ್ಟು ಒಂದು ಬಾಕ್ಸ್ ಮಾಡ್ಕೊತೀನಿ. ವಿನು ಅಂತೂ ವೀಡಿಯೋ ಮಾಡ್ತೀನಿ ಅಂತ ನೋಡ್ತಾ ಇರ್ಬೋದು ಯಾವ ಥರ ಮಾಡ್ತಾ ಇದ್ದಾಳೆ. ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಇದ್ದರೆ ಕ್ಷಮಿಸಿ. ಅಕ್ಕಿ ಮಾಡ್ಕೊಳೋ ಅಷ್ಟರಲ್ಲಿ ವೇದು ಪಾಪು ಎದ್ಬಿಟ್ಟು, ಹಂಗಾಗಿ ಇನ್ನೇನು ನೀರು ಚೆನ್ನಾಗಿ ಕಾದಿತ್ತಲ್ಲ, ಸ್ನಾನ ಆಯಿತು. ಇವಾಗ ಬಂದುಬಿಟ್ಟು ಹೂವು ಕಿತ್ಕೊಂಡು ಬರೋಣ. ಇವತ್ತು ಅಕ್ಕರು ಹೂವು ಕೊಯ್ಯಲ್ಲ ಸಂಜೆಗೆ, ಹಾಗಾಗಿ ನಾನೇ ಹೋಗ್ಬಿಟ್ಟು ಹೂವು ಕಿತ್ಕೊಂಡು ಬರೋಣ, ಸಂಜೆಗೆ ಪೂಜೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಅಂತ ನಾನು ವೇದು ಪಾಪು ಬಂದಿದ್ದೀವಿ. ವಿನು ಬಂದು ದೂರದಲ್ಲಿ ನಿಂತು ವೀಡಿಯೋ ಮಾಡ್ತಾ ಇದ್ದಾಳೆ. ಅವನು ಎದ್ಮೇಲೆ ಒಂದು ಹಾಫ್ ಆನ್ ಅವರ್ ಅಂತೂ ಅವನ್ನ ಮೇಲೆ ಹಾಕ್ಕೊಂಡೇ ಇರಬೇಕು, ಇಲ್ಲಾಂದರೆ ಹಠ ಮಾಡ್ತಾನೆ. ಊಟ ಮಾಡಿಸ್ಬಿಟ್ಟು ಒಂದು ಹಣ್ಣು ಕೊಟ್ಟು ಸಮಾಧಾನ ಮಾಡಿದ ಮೇಲೆ ಅವನು ಸರಿ ಹೋಗ್ತಾನೆ. ಇವಾಗ ನೋಡ್ರಿ ಮನೆಗೆ ಹೋಗೋಣ ಅಂದರೆ ವಾಪಸ್ ಆ ಕಡೆ ಓಡೋಗ್ತಾ ಇದ್ದಾನೆ. ಈ ಥರ ತರಲೆ ವೇದದು ನೋಡ್ತಾ ಇರ್ಬೋದು. ಭಾಳ ಏನು ಬೇಡ ಅಂತ ಹೇಳ್ಬಿಟ್ಟು ಇಷ್ಟು ಹೂವು ಕಿತ್ಕೊಂಡು ಬಂದೀನಿ. ಇನ್ನೂ ಸ್ವಲ್ಪ ಒಂದೆರಡು ಬೆಳಗ್ಗೆ ರೋಜ್ ಹೂವು ಉಳಿಸಿದ್ದೆ ಮನೆ ಹತ್ರ, ಅದನ್ನು ಕಿತ್ಕೊಂಡು ಪೂಜೆಗಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾ ಇದ್ದೀನಿ. ಭಾಳ ಏನು ಉಳಿಸಿರ್ಲಿಲ್ಲ, ಒಂದು ನಾಲ್ಕು ರೋಜ್ ಹೂವು ಉಳಿಸಿದ್ದೆ, ಅದನ್ನು ಕಿತ್ತಿಟ್ಕೊಂಡೆ. ಇವಾಗ ಬಂದು ಕರೆಂಟ್ ಹೋಗಿದೆ. ಒಳಗಡೆ ಬಂದರೆ ಆವಾಗಲೇ ಸ್ನಾನ ಮಾಡಿದ ತಕ್ಷಣವೇ ಹಣೆಗೆ ಕುಂಕುಮ ಇಟ್ಕೊಂಡಿರಲಿಲ್ಲ, ಹಾಗಾಗಿ ಫಸ್ಟ್ ಕುಂಕುಮ ಇಟ್ಕೊಳೋಣ ಅಂತ ಹೇಳ್ಬಿಟ್ಟು ಕುಂಕುಮ ಇಟ್ಕೊಂಡೆ. ಅದಾದಮೇಲೆ ಮೊನ್ನೆ ಹಬ್ಬದ ದಿನ ತಂದಿದ್ದು ಹೂವು ಇನ್ನೂ ಸ್ವಲ್ಪ ಮಿಕ್ಕಿತ್ತು. ನಮ್ಮ ಮನೆಯವರು ಸುಮ್ಮನೆ ತರಿಸ್ಕೊಂಡೆ ಅಂತ ಬೈತಾಯಿದ್ರು, ಹಾಗಾಗಿ ಇವತ್ತು ಮುಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಅದರಲ್ಲಿ ಮೊನ್ನೆ ನಮ್ಮ ಚಿಕ್ಕಮ್ಮ ಊರಿಗೆ ಹೋದ್ರಲ್ವ, ಅವ್ರಿಗೂ ಸ್ವಲ್ಪ ಕೊಟ್ಟಿದ್ದೆ. ಇದಾದ್ಮೇಲೆ ನೋಡಿರಿ ಎಷ್ಟು ಉದ್ದ ಆಗಿಬಿಟ್ಟಿದ್ದಾವೆ. ಒಂದು ಅರ್ಧ ಮಾರಿರೋ ಒಂದು ಮಾರಾಗಿದೆ, ಹಾಗಾಗಿ ಎರಡು ಮಿಕ್ಸ್ ಮಾಡಿಬಿಟ್ಟು ಮುಡ್ಕೊತೀನಿ. ಫಸ್ಟು ಹೂವು ಮುಡ್ಕೊಂಡು ಬಿಡೋಣ, ಇನ್ನೂ ನೆಲ ಒರೆಸೋದು ಬಾಕಿ ಇದೆ. ನೆಲ ಒರೆಸ್ಕೊಂಡ್ಬಿಟ್ಟು ಅದಾದಮೇಲೆ ಅಡುಗೆ ಕೆಲಸ ಎಲ್ಲ ಶುರು ಮಾಡಬೇಕು. ಪೂಜೆ ಆದಮೇಲೆ ಏರ್ಪಿನಿಂದ ಒಂದು ಸಮಸ್ಯೆ, ನಾವು ಇಡೋದೊಂದಾಗ ಹುಡ್ಕೋದೊಂದಾಗ ಅಂತ ಹೂ ಮುಡ್ಕೊಳ್ಬೇಕಾದ್ರೆ ಅದ್ರದ್ದು ಗೊತ್ತಾಗೋದು, ಸಿಗೋದಿಲ್ಲ ಬೇಗ. ಬೇರೆ ಟೈಮಲ್ಲಿ ಹೂ ಮುಡ್ಕೊಳೋದು ಸ್ವಲ್ಪ ಕಮ್ಮಿನೇ, ಇದ್ದಿದ್ದು ಹೂವು ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಹೂ ಮುಡ್ಕೊಂಡೆ ಅಷ್ಟೇ. ಇವಾಗ ಕರೆಂಟ್ ಹೋಗಿದ್ದು ಬಂತು ನೋಡಿರಿ. ಈ ಟೈಮ್ ಬಿಟ್ಟರೆ ಮತ್ತೆ ಬ್ಯುಸಿಯಾಗಿ ಹೋಗ್ಬಿಡ್ತೀನಿ ಕೆಲಸದಲ್ಲೇ ಅಂತ ಹೇಳ್ಬಿಟ್ಟು ಫಸ್ಟ್ ಈ ಕೆಲಸ ಆಯ್ತು ನಂದು. ಹೂವು ಮುಡ್ಕೊಳೋದು ಮತ್ತು ಬೊಟ್ಟು ಇಟ್ಕೊಳೋದು ಯಾವುದಾದ್ರೂ ಇರಲಿ, ಇನ್ನೇನು ಬೆಳಗ್ಗಿಂದ ಮಾಡಿದ್ದೆ ಇಷ್ಟು ಅಂತ ಹೇಳ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು ನೋಡಿ, ಲೋಟದಲ್ಲಿ ನೀರು ತುಂಬಿಕೊಂಡು ಈ ಕಡೆಯಿಂದ ಆ ಕಡೆಗೆ ಮಾಡ್ತಾ ಇದ್ದಾನೆ.
ಇವನ್ ಮಾತ್ರ ಬಡ್ಕೊಂಡು ಬಡ್ಕೊಂಡು ಅರ್ಧ ಸಾಕಾಗೋಗುತ್ತೆ ನನಗೆ. ನೋಡ್ತಾ ಇರ್ಬೋದು ಮತ್ತೇನು ಕರೆಂಟ್ ಹೋಯ್ತು. ಫಸ್ಟ್ ನೆಲ ಒಂದು ಒರೆಸ್ಕೊಂಡ್ಬಿಡೋಣ, ನೀರೆಲ್ಲ ಚೆಲ್ಬಿಟ್ಟಿದ್ನಲ್ವ, ಹಂಗಾಗಿ ನೆಲ ಒರೆಸೋ ಅಷ್ಟೊತ್ತಿಗೆ ಹೊರಗಡೆ ರೂಮಲ್ಲಿ ಹಾಲಲ್ಲಿ ನೀರು ಚೆಲ್ಲಿದ್ದಾನೆ. ಹಿಂಗೆ ಮಾಡ್ತಾ ಇರ್ತಾನೆ ವೇದು ಪಾಪ. ಇವಾಗ ಬಂದು ನೋಡ್ತಾ ಇರ್ಬೋದು ನೆಲ ಎಲ್ಲ ಒರೆಸ್ಕೊಂಡಿದ್ದಾಯಿತು. ಗೋಧಿ ಹಿಟ್ಟು ಪಾಕೆಟು ತೆಗ್ದಿಟ್ಟಿಲ್ಲ, ಯಾಕಂದರೆ ಬಾಕ್ಸ್ಗಳೆಲ್ಲ ಫುಲ್ ಆಗಿತ್ತಲ್ವ, ಹಾಗಾಗಿ. ಇವಾಗ ಬಂದು ವೇದು ಪಾಪನಿಗೆ ಇವಾಗ ಬಂದುಬಿಟ್ಟು ಪೂಜೆ ಮಾಡ್ಕೊಳೋದಕ್ಕಿಂತ ಫಸ್ಟು ಗೋಧಿ ಹಿಟ್ಟು ಕಲಸಿಟ್ಬಿಡೋಣ, ಚಪಾತಿಗೆ ನೆಂದ್ಕೊಂಡಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಲಸಿಡೋಕ್ಕೆ. ಇಷ್ಟೇ ಅಲ್ಲದೆ ಮಧ್ಯಾಹ್ನ ವೇದು ಪಾಪ ಊಟ ಮಾಡಿಸಿದ್ದು ಅದು ಇದು ಎಕ್ಸ್ಟ್ರಾ ಕೆಲಸಗಳಿದ್ದೇ ಇರುತ್ತೆ, ಎಲ್ಲನೂ ತೋರ್ಸೋಕ್ಕಾಗಲ್ಲ. ಹಂಗಾಗಿ ಇಷ್ಟು ನನ್ನ ಕೈಲಾದಷ್ಟು ಕ್ಲಿಪ್ ಮಾಡ್ಕೊಂಡಿದ್ದೀನಿ. ಇವಾಗ ಯಾರ್ಯಾರ ಮನೇಲಿ ಹಿಟ್ಟು ಗೋಧಿ ಹಿಟ್ಟು ಖಾಲಿಯಾಗಿದೆ, ಆಫರ್ ಇದೆ ನೋಡಿ, ಮೊನ್ನೆ ವಿಡಿಯೋದಲ್ಲೇ ತೋರಿಸಿದ್ನಲ್ಲ, ಮಿಸ್ ಮಾಡದೆ ತಗೊಳ್ಳಿ. ಶೆಲ್ಫು ಗ್ಯಾಸು ಅಂತೂ ತುಂಬ ಕೊಳೆ ಆಗೋಗಿದ್ವು, ಅದರದ್ದೇ ಟೈಮು ಸಾಕಷ್ಟು ಹಿಡ್ಸಿದ್ದು ನೋಡಿ. ನಾನು ಅದನ್ನೆಲ್ಲ ಆ್ಯಡ್ ಮಾಡಿಲ್ಲ ಇದರಲ್ಲಿ. ಇವಾಗ ನಾನೇನು ಭಾಳ ಹಿಟ್ಟು ಕಲಿಸ್ತಾ ಇಲ್ಲ, ಒಂದು ಹತ್ತು ಹನ್ನೆರಡು ಚಪಾತಿ ಆಗೋಷ್ಟು ಅಷ್ಟೇ ಸುಟ್ಕೊತೀನಿ. ಯಾಕಂದರೆ ಬೆಳಗ್ಗೆ ಉಳಿದ್ರು ಯಾರೂ ತಿನ್ನಲ್ವಲ್ಲ, ಹಾಗಾಗಿ ನಾನೇ ತಿನ್ನಬೇಕು. ಮತ್ತೆ ನನಗೆ ಹಿಟ್ಟು ಕಲಿಸ್ಬೇಕಾದ್ರೆ ಕ್ಲೀನಾಗಿ ಕೆಳಗಡೆ ಕೂತ್ಕೊಂಡು ಕಲಸಿದ್ರೆ ಕಂಫರ್ಟ್ ಅಂತ ಅನ್ಸೋದು, ಹಂಗಾಗಿ ಕೆಳಗಡೆ ಕೂತ್ಕೊಂಡೆ ಕಲಿಸ್ತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪನೂ ಬೆರಗ್ಸಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕಲಸ್ಕೊತಾ ಇದ್ದೀನಿ. ಬೆಳಗ್ಗೆ ಸಾಂಬಾರಿಗೆ ಮುದ್ದೆ ಮಾಡೋಣ ಅಂತ ಇದ್ದರೆ ನಮ್ಮ ಮನೇಲಿ ಚಪಾತಿ ಪಲ್ಯ ಬೇಕು ಅಂದರು, ಹಂಗಾಗಿ ನೋಡಿರಿ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಸಾಕಾಗಿತ್ತು, ಆದರೂ ಕೇಳಿದಾರಲ್ವ, ಹಂಗಾಗಿ ಮಾಡಿಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಬಂದುಬಿಟ್ಟು ನೀಟಾಗಿ ಕಲಿಸ್ಬಿಟ್ಟು ಮುಚ್ಚಿಟ್ಟಿದ್ದಾಯಿತು. ಇವಾಗ ದೇವ್ರಿಗೆಲ್ಲ ರೆಡಿ ಮಾಡ್ಕೊಳೋದು, ಪೂಜೆ ಮಾಡೋದು ಅದೆಲ್ಲ ಆದಮೇಲೆ ಹಿಟ್ಟೆಲ್ಲ ಚೆನ್ನಾಗಿ ನೆಂದ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಆವಾಗಲೇ ಏನು ರೆಡಿ ಮಾಡ್ಕೊಂಡಿದ್ದೆ ಅದೇನೇ ಹೂನೇ ಇದು. ವಿನುಗೆ ಸ್ವಲ್ಪ A B C D I ಸ್ವಲ್ಪ ಮನೆಯಲ್ಲೇ ಕಲಿಸ್ತಾ ಇದ್ದೀನಿ ನೋಡಿ, ಇವನು ಯಾವ ಥರ ಇದು ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಸಿಕ್ಕರೆ ಸಾಕು ಈ ಥರ ಮಾಡ್ತಾನೆ ಇವನು. ವಿನುಗೆ ಹೇಳ್ಕೊಡ್ತಾನೇ ನಾನು ದೇವ್ರಿಗೆಲ್ಲ ರೆಡಿ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವನು ಬೇಗನೂ ತೋರಿಸ್ಬಿಟ್ಟು ತೆಗಿಯೋಕೆ ಹೋಗ್ತಾನೆ ನೋಡ್ರಿ. ಇಷ್ಟು ಸಿದುರ್ತನ ಮಾಡ್ತಾ ಇರ್ತಾನೆ ವೇದು ಪಾಪು. ವಿನು ಬಂದು ಈ ವರ್ಷ ಸ್ಕೂಲ್ಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕಬೇಕು, ಇನ್ನೂ ಏನೂ ಅಷ್ಟೊಂದಾಗಿ ಕಲ್ತಿಲ್ಲ. I A B C D one two three ಕಲಿತಾ ಇದ್ದಾಳೆ ಇವಾಗ. ಇವಾಗ ಬಂದು ಅವ್ರ ದೊಡ್ಡಮ್ಮರ ಮನೆಗೆ ಕಳ್ಸೋಣ ಅಂತ ಬಂದಿದ್ದೀನಿ. ವೇದು ಪಾಪು ನೋಡ್ರಿ ಏನು ಮಾಡಿದ್ರು ಹೋಗ್ತಾ ಇಲ್ಲ. ಇದಾದಮೇಲೆ ತಡಿ ಏನು ಇನ್ನೂ ಹಾಕಲ್ಲ, ಯಾಕಂದರೆ ನಾಳೆ ಒಂದಿನ ಒಣಗಿಸ್ಕೊಳ್ಬೇಕು ಚೆನ್ನಾಗಿ, ಅದಕ್ಕೋಸ್ಕರ. ಅಲ್ಲಿ ಶೇಂಗಾ ಬೀಜ ಸುಲಿತಿದ್ರು, ಹಂಗಾಗಿ ಇವನು ತಿಂದ್ಬಿಡ್ತಾನೆ ಅಂತ ಹೇಳಿ ಕಳಿಸಿದ್ದಾರೆ. ಬಂದ ತಕ್ಷಣವೇ ನೋಡ್ರಿ ಬಂದು ಕಂಬಕ್ಕೆ ಕೂತ್ಕೊಂಡ್ಬಿಟ್ಟಿದ್ದಾನೆ ಮೂಗು, ಹಂಗಾಗಿ ತುಂಬ ಬೇಜಾರಾಯಿತು. ತೊಡೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಸಮಾಧಾನ ಮಾಡ್ತಾಯಿದ್ದೀನಿ. ಮೂಗಿಗೆ ಏಟು ಬಿದ್ದಿದೆ, ಹಂಗಾಗಿ ಭಾಳ ಅಂದರೆ ಭಾಳ ಹತ್ಬಿಟ್ಟ. ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡಿದೆ ವೇದು ಪಾಪುಗೆ.
ಈಗಲೇ ತುಂಬ ನೆಗಡಿ ಕೆಮ್ಮು ಆಗಿದೆ, ಮತ್ತು ಎಲ್ಲಿ ತಿಂದುಬಿಟ್ರೆ ಜಾಸ್ತಿ ಆಗುತ್ತೋ ಅಂತ ಅವ್ರಿಗೆ ಭಯ. ಇವ್ನು ನೋಡಿದರೆ ಈ ಥರ ಕೆಲಸ ಮಾಡ್ಕೊಂಬಿಟ್ಟ, ಬಂದು ಮಂಚದ ಕಾಲಿಗೆ ಬಿದ್ದುಬಿಟ್ಟ. ಮೂಗು ನೋಡಿ ಹೆಂಗೆ ಊದ್ಕೊಂಡಂಥರ ಆಗಿದೆ. ಕೆಲಸ ಏನು ಎಲ್ಲ ಕೆಲಸನೂ ಒನ್ ಅವರ್ ಟೂ ಅವರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಬೋದು. ಈ ಥರ ಮಕ್ಕಳನ್ನ ನೋಡ್ಕೊತ ಮಾಡೋದಂದರೆ ಸ್ವಲ್ಪ ಕಷ್ಟನೇ. ಅದರಲ್ಲೂ ಮನೇಲಿ ಯಾರಾದರೂ ಯಜಮಾನ್ರು ಇದ್ದಿದ್ದರೆ, ಪಾಪುನ ಎತ್ಕೊಂಡು ಆಡ್ಸೋಕೆ ಹೋಗಿದ್ರೆ ನಾನು ಈಸಿಯಾಗಿ ಕೆಲಸ ಮಾಡ್ಕೊಳ್ಬೋದಾಗಿತ್ತು. ಏನು ಮಾಡ್ತೀರ, ನಾವು ಆ ಭಾಗ್ಯ ಪಡ್ಕೊಂಡು ಬಂದಿಲ್ಲ. ಇದಾದಮೇಲೆ ಫೋಟೋನೆಲ್ಲ ನೀಟಾಗಿ ಒರೆಸಿಟ್ಟಿದ್ದಾಗಿದೆ. ಇವಾಗ ಹೂವು ಮುಡಿಸ್ಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ವೇದು ಪಾಪನ ಟೋಟಲಾಗಿ ಫುಲ್ಲು ಸಮಾಧಾನ ಮಾಡಿದೆ. ಯಾಕಂದರೆ ಒಂದೊಂದು ಟೈಮು ಉಸಿರು ಕಟ್ಬಿಡ್ತಾನೆ ಅವನು. ಹಂಗಾಗಿ ಒನ್ ಅವರ್ ಅರ್ಧ ಗಂಟೆ ಆದ್ರೂ ಅವನಿಗೆ ಸಮಾಧಾನ ಪಡಿಸ್ಬೇಕು ನಾನು. ಇವಾಗ ಬಂದು ಹೂವನ್ನೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಈ ಥರ ನಾನ್ ವೆಜ್ ಊಟ ಎಲ್ಲ ಮಾಡ್ತಿರೋದ್ರಿಂದ ನಾವು ರಾಯರಿಗೆ ಪೂಜೆ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ರಾಯರಿಗೂ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ತಂದಿಟ್ಟುಬಿಟ್ಟು ಪೂಜೆ ಮಾಡ್ಕೊತಾ ಇರ್ತೀನಿ. ಇಷ್ಟು ದಿನ ಇದು ಬೀರಲ್ಲೇ ಇಟ್ಟೆ ಇಟ್ಟಿದ್ದೆ ನಾನು. ಫೈನಲಿ ನೋಡ್ತಾ ಇರ್ಬೋದು, ಈ ಥರ ಹೂವು ಎಲ್ಲ ಮುಡಿಸಿದ್ದೀನಿ ನಾನು. ಇದಾದಮೇಲೆ ಚಪಾತಿ ಪಲ್ಯ, ಏನು ಪಲ್ಯ ಅಂತ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ಮೊನ್ನೆ ಮಾಡಿದ್ನಲ್ಲ ಅದೇ ಪಲ್ಯನೇ. ಇವತ್ತು ಬಂದು ತುಪ್ಪದ ದೀಪ ಹಚ್ತಾ ಇದ್ದೀನಿ. ಯಾಕೆಂದರೆ ನಾನು ಜಾಸ್ತಿ ಶುಕ್ ಶುಕ್ರವಾರ ತುಪ್ಪದ ದೀಪನೇ ಹಚ್ಚೋದು, ಹಂಗಾಗಿ ತುಪ್ಪದ ದೀಪ ಹಚ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು, ನೈವೇದ್ಯಕ್ಕೆ ಸ್ವಲ್ಪ ಅನ್ನ ಮೊಸರುಗಡ ಅಂತ ಇದ್ದೆ, ಬೇಡ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ಇತ್ತಲ್ಲ, ಬಾಳೆಹಣ್ಣು ಇಟ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯ್ತು ನಾನು. ಇವಾಗ ಬಂದುಬಿಟ್ಟು ಚಿಕ್ಕಟೆಕಾಯಿನ ನೀಟಾಗಿ ಮುರಿದ್ಬಿಟ್ಟು ಸೋಸಿಟ್ಕೊಂಡಿರೋದು. ಮೊನ್ನೆ ಮಾಡಿದ್ದೇನಿತ್ತು ಅದಕ್ಕಿಂತ ಸೂಪರಾಗಿರುತ್ತೆ ಇದಂತೂ. ಅವತ್ತಿಂದ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಮಾಡಿದ್ದೆ ನಾನು. ಇದಂತೂ ನನಗೆ ಇದೆ ಅಂದರೆ ತುಂಬ ಇಷ್ಟ. ಅವತ್ತು ಏನಕ್ಕಪ್ಪ ಆ ಥರ ಮಾಡಿದೆ ಅಂದರೆ ಪಾಯಸದ ಜೊತೆ ಚೆನ್ನಾಗಿರುತ್ತೆ ಪಲ್ಯ ಥರ ಅಂತ ಹೇಳಿ ಆ ಥರ ಮಾಡಿದ್ದೆ. ಇದಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ಬಂದುಬಿಟ್ಟು ಈ ಕಡೆ ಶೇಂಗಾ ಬೀಜ ಹುರ್ಕೊತಿದ್ದೀನಿ, ಆ ಕಡೆ ಚಿಕ್ಕಡಿಕಾಯಿನ ಬೇಯಲಿಕ್ಕೆ ಹಾಕಿದ್ದೀನಿ. ಒಳಗಡೆ ಅಡುಗೆ ಕೆಲಸ ಮಾಡಿಕೊಂಡು ಈ ಥರ ವೇದು ಪಾಪನ ನೋಡ್ಕೊಬೇಕು ನಾನು. ಇವಾಗ ನೋಡಿ ಚಿಟ್ಟೆನ ಕೈಯಾಗ ಹಿಡ್ಕೊಂಡಿದ್ದಾನೆ, ಎಲ್ರಿಗೂ ಎದುರ್ಸೋಕೆ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ಇವಾಗ ಬಂದುಬಿಟ್ಟು ಎಣ್ಣೆ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು. ಕತ್ಲಾಗಿರೋದ್ರಿಂದ ನಾನು ಕರ್ಬೇವಿಗೇನು ಹೋಗ್ತಾ ಇಲ್ಲ, ಸ್ವಲ್ಪ ಜೀರಿಗೆ, ಸಾಸಿವೆ, ಕಡಲೆಬೇಳೆ ಹಾಕ್ಕೊತೀನಿ. ಇವಾಗ ಕಡಲೆಬೇಳೆ ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ಬಾಕ್ಸ್ ಮೇಲ್ಗಡೆ ಇದೆ, ಹಂಗಾಗಿ ಸಿಗಲಿಲ್ಲ ನನಗೆ ಬೇಗ, ಅದಕ್ಕೋಸ್ಕರ. ಇವಾಗ ಬಂದುಬಿಟ್ಟು ಸ್ವಲ್ಪ ಎರಡು ಮೂರು ಅಷ್ಟೇ ಮೆಣಸಿನ್ಕಾಯಿ ಹಾಕಿರೋದು ನಾನು. ನೀರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಒಣಮೆಣ್ಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಬಿಟ್ಟು ಇದು ಪೌಡ್ರ್ ಏನಿದೆ ರೆಡಿ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಇದನ್ನು ಬೆಂದಿರೋದನ್ನೇನಿದೆ ನೀಟಾಗಿ ಬೇಯಿಸ್ಕೊಂಡ್ಬಿಟ್ಟು ಸ್ವಲ್ಪ ಹಿಜುಕ್ತೀನಿ ನೀರಿನ ಅಂಶ ಹೋಗೋವರೆಗೂ. ಇವಾಗ ನೀರುಳ್ಳಿ ಹಸಿಮೆಣ್ಸಿನ್ಕಾಯಿ ಬೆಂದಿದೆ, ಹಂಗಾಗಿ ಅದರೊಳಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಒಂದು ಮಿಕ್ಸ್ ಕೊಡ್ತೀನಿ, ಯಾಕಂದರೆ ನೀರಿನ ಅಂಶ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಇನ್ನೂ ಎರಡು ಟೊಮಟೆ ಹಣ್ಣು ಹಾಕ್ತಾಯಿದ್ದೀನಿ, ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ ತೊಳ್ಕೊಂಡು. ಅದನ್ನು ಕೂಡ ಇದ್ರ ಜೊತೆ ಸೇರಿಸ್ತೀನಿ ಈಗ. ಇವಾಗ ನೋಡ್ತಾ ಇರ್ಬೋದು, ಶೇಂಗಾ ಬೀಜ ಜೊತೆ ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಿಕ್ಸಿಗೆ ಹಾಕ್ಕೊತೀನಿ. ಟೊಮಟೆ ಹಣ್ಣು ಇತ್ತಲ್ವ, ಅದನ್ನ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು.
ಇವಾಗ ಬಂದು ಸಿಮ್ಮಲ್ಲಿ ಇಟ್ಬಿಟ್ಟು ಚಪಾತಿ ಎಲ್ಲ ಉಜ್ಕೊಳೋಣ ಅಂತ ಬಂದಿದ್ದೀನಿ. ಯಾಕಂದರೆ ಟಮಟೆ ಹಣ್ಣು ಬೇಯುತ್ತೆ, ಅದೇನು ಬೇಗ ಬೇಯುತ್ತೆ ಅಂತ ಸಿಮ್ಮಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಇಷ್ಟೇ ಚಪಾತಿ ಮಾಡ್ಕೊತಾ ಇರೋದು. ಒಂದು ಹದಿನೈದು ಚಪಾತಿ ಆಗಿದೆ ಅಷ್ಟೇ. ಇವನ್ನೆಲ್ಲ ಉಜ್ಕೊಂಡೆ. ಹಿಂಗೆ ವೇದು ಪಾಪನ ಮುಂದೆನೇ ಕೂರಿಸ್ಕೊಂಡು ಆಟ ಆಡಿಸ್ಕೊಂಡು ಚಪಾತಿ ಎಲ್ಲ ಉಜ್ಕೊಂಡಿದ್ದಾಯಿತು. ಇವಾಗ ಬಂದುಬಿಟ್ಟು ಅದು ಸ್ವಲ್ಪ ಆರ್ಕೊಳ್ಳಿ ಪಲ್ಯ ಅಂತ ಹೇಳ್ಬಿಟ್ಟು ಚಪಾತಿ ಸುಟ್ಟಿದ್ದಾದಮೇಲೆ ನೋಡ್ತಾ ಇರ್ಬೋದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇನ್ನು ಹೊಗೆ ಹೊಗೆ ಬರ್ತಾಯಿದೆ. ಆ ಟೈಮಲ್ಲಿ ಇದು ಸ್ವಲ್ಪ ಆರ್ಕೊಂಡಂಗೆ ಆಗುತ್ತಲ್ವ, ಆ ಟೈಮಲ್ಲಿ ನಾನು ಶೇಂಗಾ ಮತ್ತು ಪುಡಿ ಏನಿದೆ ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ನಿಜವಾಗ್ಲೂ ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನ್ ಚಪಾತಿ ಜೊತೆ ಈ ಪಲ್ಯ. ಇವಾಗ ಬಂದು ನೋಡ್ತಾ ಇರ್ಬೋದು ಹಂಚಿಟ್ಕೊಂಡಿದ್ದೀನಿ. ಈಗ ಚಪಾತಿ ನಾನು ಎರಡೆರಡು ಚಪಾತಿ ಅಲ್ವಾ ಸುಡೋದು, ಹಂಗಾಗಿ ಬೇಗನೆ ಆಗೋಗುತ್ತೆ. ಈಗ ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು ಚಪಾತಿ ಪಲ್ಯ ರೆಡಿ ಆಯಿತು, ರೆಡಿ ಟು ಸರ್ವ್. ನನಗಂತೂ ಈ ಥರ ಪಲ್ಯ ಇಷ್ಟ. ನಮ್ಮ ಮನೆಯವರು ಮೊನ್ನೆ ಆ ಥರ ಹೇಳಿದ್ದಕ್ಕೆ ಆ ಥರ ಮಾಡಿದೆ, ಇಲ್ಲಾಂದರೆ ನಾನು ಯಾವಾಗಲೂ ಇದೇ ಥರ ಪಲ್ಯನೇ ಮಾಡ್ಕೊಳೋದು. ನೀವು ಅಷ್ಟೇ ಒಂದೇ ಒಂದು ಫಸ್ಟೇ ಟ್ರೈ ಮಾಡಿ ನೀವೇ ಹೇಳ್ತೀರ ಆವಾಗ ನಾನು ಮಾಡಿರೋಂಥ ರೆಸಿಪಿ ಹೇಗಿರುತ್ತೆ ಅಂತ. ಇಷ್ಟೆಲ್ಲ ಆಗಿರುತ್ತೆ ನನ್ನ ಡೈಲಿ ರೊಟೀನು. ಡೈಲಿ ಜಾಸ್ತಿ ನಮ್ಮ ಮನೇಲಿ ಸಂಜೆ ಹೊತ್ತು ಚಪಾತಿನೇ ಮಾಡೋದು, ಯಾವತ್ತಾದರೂ ಒಂದಿನ ಎರಡು ದಿನ ಇಲ್ಲ ಅಷ್ಟೇ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇಷ್ಟಿರುತ್ತೆ ನನ್ನ ರೊಟೀನು. ಅದರಲ್ಲೂ ಸ್ವಲ್ಪ ಸ್ವಲ್ಪ ಬಿಡುವು ಮಾಡಿಕೊಂಡು ಈ ಥರ ನಾನು ವಿಡಿಯೋ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಯಾರಾದರೂ ಆಗಿರಲಿ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇದೆ, ತುಂಬ ಬೇಕು.
ಇವಾಗ ಬಂದುಬಿಟ್ಟು ಎಲ್ಲರೂ ಈ ಥರ ಕೂತ್ಕೊಂಡು ಊಟ ಮಾಡೋದು. ವಿನು ನೋಡ್ರಿ ಅವರಪ್ಪ ಬಂದ ತಕ್ಷಣ ಕೊಂಬು ಬಂದಿರ್ತವೆ ಅನ್ನೋ ಥರ ಮಾಡ್ತಾಳೆ. ವೇದು ಪಾಪುಗೆ ಅವರಪ್ಪಾಜಿನೂ ಊಟ ಮಾಡಿಸ್ತಾ ಇದ್ದಾರೆ. ಇವಾಗ ಕಸ ಇದ್ದರೆ ಇರಲಿ, ಹಿಂದೆ ಹಿಟ್ಟೇನಿದೆ ಅದು ಆಮೇಲೆ ಹೊಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇನ್ನೇನು ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಊಟ ಮಾಡಿಬಿಟ್ಟು ಆಮೇಲೆ ನೋಡೋಣ ಅಂತ. ವಿನು ನೋಡಿ ಈಗೇನೆ ಆಯ್ ಮಾಡ್ತಾ ಇದ್ದಾಳೆ. ಅವರಪ್ಪನ ಹತ್ರ ತುಂಬ ಹಠ ಮಾಡ್ತಾ ಇರ್ತಾಳೆ ವಿನು. ಇವಾಗ ಬಂದು ನಂದು ಊಟ ರೆಡಿ ಆಗಿದೆ, ತಟ್ಟೆ ರೆಡಿ ಇದೆ, ಊಟ ಮಾಡೋದಷ್ಟೇ. Thank you for watching, thank you to all.